ಜನರ ನೆಮ್ಮದಿ ಮನಶಾಂತಿಗಾಗಿ ಗ್ರಾಮಗಳಲ್ಲಿ ದೇವಸ್ಥಾನಗಳು ಅಭಿವೃದ್ಧಿ ಆಗಬೇಕು ಎಂದು ಶಾಸಕ ಡಿ ರವಿಶಂಕರ್ ತಿಳಿಸಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮುಂಜನಹಳ್ಳಿ ಗ್ರಾಮದ ನಾಯಕ ಸಮಾಜದ ವತಿಯಿಂದ ನಿರ್ಮಿಸಲಾಗುತ್ತಿರುವ ಶ್ರೀ ಮಾಸ್ತಮ್ಮ ದೇವಸ್ಥಾನ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿ ಮಾತನಾಡಿದರು. ಗ್ರಾಮಗಳಲ್ಲಿ ಹಬ್ಬ ಹರಿದಿನ ಮತ್ತು ದೇವರ ಉತ್ಸವಗಳನ್ನ ಮಾಡುವ ಸಂದರ್ಭದಲ್ಲಿ ಯಾರೂ ಕೂಡ ಜಾತಿ ಭೇದ ಮತ್ತು ಪಕ್ಷಗಳನ್ನು ಮಾಡಿಕೊಳ್ಳದೆ ಎಲ್ಲರೂ ಪ್ರೀತಿ ವಿಶ್ವಾಸಗಳನ್ನು ಬೆಸೆಯುವ ಮೂಲಕ ದೇವರ ಜ್ಞಾನ ಮಾಡಿ ದೇವಸ್ಥಾನಗಳ ಅಭಿವೃದ್ಧಿಗೆ ಸ್ಪಂದಿಸಿದರೆ ಗ್ರಾಮದಲ್ಲಿ ಶಾಂತಿ ಸಂತೋಷ ಬೆಳೆಯುತ್ತದೆ. ಆ ನಿಟ್ಟಿನಲ್ಲಿ ದೇವಸ್ಥಾನ ಅಭಿವೃದ್ಧಿಗೆ ಎಲ್ಲರ ಸಹಕಾರ ಇರಲಿ, ನನ್ನ ಅನುದಾನವನ್ನು ನೀಡುತ್ತೇನೆ. ಉತ್ತಮ ರೀತಿಯಲ್ಲಿ ಮಾಸ್ತಮ್ಮ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಎಂದರು. ಮುಂಜನಹಳ್ಳಿ ಗ್ರಾಮದ ನಾಯಕ ಸಮಾಜದಲ್ಲಿ ಮನೆದೇವರ ದೇವಸ್ಥಾನವನ್ನು ನಿರ್ಮಾಣ ಮಾಡಲು ಹಲವು ದಿನಗಳ ಕನಸಾಗಿ ಉಳಿದಿತ್ತು. ಆದರೆ ಈಗ ದೇವರ ಆಶೀರ್ವಾದ ದೇವಸ್ಥಾನ ನಿರ್ಮಾಣ ಮಾಡಲು ಸಮಾಜದ ಎಲ್ಲ ಮುಖಂಡರು ಮುಂದಾಗಿರುವುದು ತುಂಬಾ ಸಂತೋಷದ ವಿಷಯ. ಹಾಗಾಗಿ ಸರ್ಕಾರದಿಂದ ಹೆಚ್ಚಿನ ರೀತಿ ಅನುದಾನ ಕೊಡಿಸುವುದರ ಜೊತೆಗೆ ವೈಯಕ್ತಿಕವಾಗಿ ಸಹಾಯ ಮಾಡಲಾಗುವುದು ಎಂದು ಶಾಸಕರು ತಿಳಿಸಿದರು. ಈಗಾಗಲೇ ಗ್ರಾಮಸ್ಥರು ನೀಡಿರುವುದು ಮಾಹಿತಿ ಸುಮಾರು 85 ಲಕ್ಷಕ್ಕೂ ಹೆಚ್ಚು ವೆಚ್ಚದಲ್ಲಿ ಮಾಸ್ತಮ್ಮ ದೇವಸ್ಥಾನ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಈ ದೇವರಿಗೆ ಸೇರುವ ಎಲ್ಲಾ ಮನೆ ದೇವರ ಸದಸ್ಯರು ವೈಯಕ್ತಿಕವಾಗಿಯೂ ಸಹಾಯ ಮಾಡುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಇದೇ ರೀತಿ ಸಾಮರಸ್ಯದಿಂದ ದೇವಸ್ಥಾನ ನಿರ್ಮಾಣವಾಗಲು ನಿಮ್ಮೊಂದಿಗೆ ಸದಾ ಇರುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಸಾಲಿಗ್ರಾಮ ತಾಲೂಕು ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷ Mahadevcc, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಎಂಎಸ್ ಮಹದೇವ್, ಉದಯ್ ಶಂಕರ್, ಕಾಂಗ್ರೆಸ್ ವಕ್ತಾರ ಜಬೀರ್, ಕೆಆರ್ ನಗರ ಎಸ್ಟಿ ಘಟಕದ ಕಾಂಗ್ರೆಸ್ ಅಧ್ಯಕ್ಷ ತಿಪ್ಪೂರು ಮಹದೇವ್, ಸಾಲಿಗ್ರಾಮ ಎಸ್ಟಿ ಘಟಕದ ಕಾಂಗ್ರೆಸ್ ಅಧ್ಯಕ್ಷ ನರಸಿಂಹ ನಾಯಕ, ಟ್ರಸ್ಟ್ ಅಧ್ಯಕ್ಷ ವೆಂಕಟರಮಣ ನಾಯಕ, ಗ್ರಾಪಂ ಸದಸ್ಯ ಮಾದೇವ ನಾಯಕ, ನಾಗೇಶ ನಾಯಕ, ನರಸಿಂಹ ನಾಯಕ, ಸ್ವಾಮಿನಾಯಕ, ರಾಮನಾಯಕ, ಎಂವಿ ಮಂಜುನಾಥ್, ಜಯಚಂದ್ರ, ಜಯರಾಮನಾಯಕ, ಪಿಡಿಒ ಪ್ರತಾಪ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿ ನ್ಯೂಸ್ ಸಿಸಿಟಿವಿ ಕನ್ನಡ, ಮಹದೇವ್ ಸಿಸಿ ಬೇರ್ಯ.
ದೇವಾಲಯ ಗುದ್ದಲಿ ಪೂಜೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಏನು ಗ್ರಾಮದ ಯಜಮಾನರು 90 ಕುಟುಂಬಗಳ ಈ ಒಂದು ದೇವಸ್ಥಾನ, ಇದರ ಒಂದು ಗುದ್ದಲಿ ಪೂಜೆಯನ್ನು ಇವತ್ತು ಮಾಡಬೇಕಂತೇಳಿ ಅವರೆಲ್ಲ ಹಿರಿಯರು ನಿಶ್ಚಯ ಮಾಡಿ ಇವತ್ತು ನಮ್ಮನ್ನು ಗ್ರಾಮಕ್ಕೆ ಬರಮಾಡಿಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಭಾಳ ಅತ್ಯಂತ ಸಂತೋಷದಿಂದ ಏನು ಬೆಳಗ್ಗೆಯಿಂದಲೂ ಕೂಡ ಪೂಜೆ ಪುರಸ್ಕಾರಗಳನ್ನು ಮಾಡಿ ಒಂದು ಬೆಳಗ್ಗೆ 9 ಗಂಟೆಗೆ ಪ್ರಾರಂಭದಲ್ಲಿ ಮಹದೇಶ್ವರನ ಉತ್ಸವ ಇತ್ತು. ಅಲ್ಲಿಗೆ ನಮ್ಮ ಅರಣ್ಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಸಾಹೇಬರು ಬಂದಿದ್ದರು. ಆ ಕಾರಣದಿಂದ ನಾವು ಇಲ್ಲಿಗೆ ತಡವಾಗಿ ಬರಬೇಕಾಯಿತು. ಬಂದಂಥ ಸಂದರ್ಭದಲ್ಲಿ ಭಾಳ ಪ್ರೀತಿಯಿಂದ ನಮ್ಮನ್ನು ಬರಮಾಡಿಕೊಂಡು ಈ ಒಂದು ದೇವಸ್ಥಾನದ ಉತ್ತಮವಾದ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಅದಕ್ಕೆ ಅಂದಾಜು ವೆಚ್ಚ ಪಟ್ಟಿಯನ್ನು ಎಲ್ಲ ತಯಾರಿಸಿದ್ದಾರೆ. ನಾವು ಕೂಡ ನಮ್ಮ ಶಾಸಕರ ಅನುದಾನದಲ್ಲಿ ಅನುದಾನವನ್ನು ಹಾಕ್ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಖಂಡಿತ ಉತ್ತಮವಾದ ರೀತಿಯಲ್ಲಿ ದೇವಸ್ಥಾನ ಆಗಬೇಕು. ದೇವಸ್ಥಾನದ ಮುಖೇನ.